ಲಾಯರ್ ಆಗಿ ಇಟ್ಕೊಂಡು ಪಾಠ ಹೇಳ್ಕೊಡ್ತಿರಲ್ಲ ಅಂತ ಒಂದೇ ಆಶ್ಚರ್ಯ.
ಅಯ್ಯ, ಲಾಯರ್ ಆದ್ರೇನು ಡಾಕ್ಟರ್ ಆದ್ರೇನು, ಕರ್ನಾಟಕದಲ್ಲಿರೋ ಪ್ರತಿಯೊಬ್ರು ಕನ್ನಡ ಕಲಿಬೇಕು ಅಂತ ನನ್ನ ಆಸೆ.
ನಮಸ್ಕಾರ ಸ್ನೇಹಿತರೆ, welcome to my YouTube channel. Doctor Rajkumar Kannada ಚಿತ್ರರಂಗದ ಅಮರ ನಟ, ಗಾಯಕ ಮತ್ತು ಸಾಂಸ್ಕೃತಿಕ ಪ್ರತೀಕ. ಅವರನ್ನು ಕನ್ನಡದ ನಟಸಿರಿ ಎಂದು ಗೌರವಿಸಲಾಗುತ್ತದೆ. ಅವರ ಸಾಧನೆ, ನಟನಾ ಕೌಶಲ್ಯ ಮತ್ತು ಗಾಯನ ಪ್ರತಿಭೆ ಕನ್ನಡಿಗರ ಹೃದಯದಲ್ಲಿ ಶಾಶ್ವತವಾಗಿ ಬಾಳುತ್ತಿವೆ. ರಾಜ್ಕುಮಾರ್ ಅವರು ಇಪ್ಪತ್ನಾಲ್ಕನೇ ಏಪ್ರಿಲ್ ಒಂದು ಸಾವಿರ ಒಂಬೈನೂರ ಇಪ್ಪತ್ತೊಂಬತ್ತು ರಂದು ಕರ್ನಾಟಕದ ಗಜೇಂದ್ರಗಡದಲ್ಲಿ ಸಿಂಗನಲ್ಲೂರು ಕುಟುಂಬದಲ್ಲಿ ಜನಿಸಿದರು. ಅವರ ಮೂಲ ಹೆಸರು ಮುತ್ತುರಾಜು. ಬಾಲ್ಯದಲ್ಲೇ ನಾಟಕ ಮತ್ತು ಸಂಗೀತದಲ್ಲಿ ಆಸಕ್ತಿ ಹೊಂದಿದ್ದರು. ರಾಜ್ಕುಮಾರ್ ಅವರು ಒಂದು ಸಾವಿರ ಒಂಬೈನೂರ ಐವತ್ನಾಲ್ಕರಲ್ಲಿ ಬೇಡರ ಕಣ್ಣಪ್ಪ ಚಿತ್ರದ ಮೂಲಕ ಕನ್ನಡ ಸಿನಿಮಾರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಅವರ ನಟನೆ ಮತ್ತು ಗಾಯನ ಪ್ರತಿಭೆ ಪ್ರೇಕ್ಷಕರನ್ನು ಮಂತ್ರಮುಗ್ಧಗೊಳಿಸಿತು. ರಣಧೀರ ಕಂಠೀರವ, ಬಂಗಾರದ ಮನುಷ್ಯ, ಕಸ್ತೂರಿ ನಿವಾಸ, ಸಪ್ತಸಾಗರದಾಚೆ ಮುಂತಾದ ಚಿತ್ರಗಳು ಅವರನ್ನು ಕನ್ನಡದ ಅಗ್ರಶ್ರೇಣಿಯ ನಟನನ್ನಾಗಿ ಮಾಡಿದವು. ರಾಜ್ಕುಮಾರ್ ಅವರು ತಮ್ಮ ಶ್ರುತಿಮಧುರವಾದ ಕಂಠಕ್ಕೆ ಹೆಸರುವಾಸಿಯಾಗಿದ್ದರು. ಹತ್ತಿ ಬಾಳೆಲೆ, ಹಂಗಾರಕೋ, ಯಾರೀತು ನೀನು, ನಾ ನಿನ್ನಾಲೆ ಮರುಳೆ ಮುಂತಾದ ಹಾಡುಗಳು ಇಂದಿಗೂ ಜನಪ್ರಿಯವಾಗಿವೆ. ಗುಬ್ಬಿ ವೀರಣ್ಣನವರ ನಾಟಕ ತಂಡದಲ್ಲಿದ್ದಾಗ ರಾಜ್ಕುಮಾರ್ ಶಾಸ್ತ್ರೀಯ ಸಂಗೀತದಲ್ಲಿ ತರಬೇತಿ ಪಡೆದರು. ಒಂದು ಸಾವಿರ ಒಂಬೈನೂರ ಐವತ್ತಾರರ ಓಹಿಲೇಶ್ವರ ಚಿತ್ರದ ಓಂ ನಮಃ ಶಿವಾಯ ಹಾಡು ಅವರ ಮೊದಲ ಚಲನಚಿತ್ರವಾಗಿತ್ತು. ಇದರಲ್ಲಿ ಅವರು ನಟಿಸಿದ್ದರು. ನಂತರ ಅವರು ಮಹಿಷಾಸುರ ಮರ್ದಿನಿ ಚಿತ್ರಕ್ಕಾಗಿ ಎಸ್. ಜಾನಕಿಯೊಂದಿಗೆ ತುಂಬಿತು ಮಾನವ ಎಂಬ ಯುಗಳ ಗೀತೆಯನ್ನು ಹಾಡಿದರು. ಆದಾಗ್ಯೂ ಒಂದು ಸಾವಿರ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅವರು ಸಂಪತ್ತಿಗೆ ಸವಾಲ್ಗಾಗಿ ಪಿ ಬಿ ಶ್ರೀನಿವಾಸ್ ಬದಲಿಗೆ ಹಾಡಿದಾಗ ಮಾತ್ರ ಅವರು
ಅಣ್ಣನ್ ಮನೆಗೆ ಹೋಗ್ಬಿಟ್ಟು ಬರ್ತೀನಿ ಕಣೋ.
ಓಹೋ, ಅಣ್ಣ ಸಹಾಯ ಮಾಡ್ತಾನೆ, ನಾನು ಚಪಲ ಬಿಟ್ಕೊಂಡಿದ್ಯೇನೋ ನಿನಗೆ? ಕಷ್ಟ ಕಾಲದಲ್ಲಿ ನೆಂಟ್ರ ಮನೆ ಬಾಗಿಲು ಹೋಗ್ಬಾರ್ದಕ್ಕ.
ಅವನ್ ಯಾಕೆ ನೆಟ್ನಾಗ್ತಾನ?
ದೊಡ್ಡವ್ರು ಹೇಳ್ತಾರೆ, ಇದು ನವರಂಗಿ ದುನಿಯಾ, ದುಡ್ಡಿದ್ದವ್ರ ಮುಂದೆ ಜಗತ್ತೇ ತಲೆ ಬಗ್ಗಿಸ್ ನಡೆಯುತ್ತೆ, ದುಡ್ಡಿಲ್ದೆ ಹೋದ್ರೆ ಹುಲ್ಲುಕಡ್ಡಿ ಕೂಡ ಹಾವನಾಗಿ ಬುಸುಗುಟ್ಟುತ್ತೆ ಅಂತ.
ಏನಪ್ಪ ನಿಮ್ ಮಾತೊಂದು ಅರ್ಥವಾಗ್ತಾ ಇಲ್ಲ.
ಅಲ್ಲಿಯವರೆಗೆ ರಾಜ್ಕುಮಾರ್ ಅವರ ಮೇಲೆ ಚಿತ್ರೀಕರಿಸಲಾದ ಹೆಚ್ಚಿನ ಹಾಡುಗಳಿಗೆ ಹಾಡಿದ್ದ ಪಿ ಬಿ ಶ್ರೀನಿವಾಸ್ ಅನಾರೋಗ್ಯಕ್ಕೆ ಒಳಗಾದರು. ರಾಜ್ಕುಮಾರ್ ಈ ಚಿತ್ರಕ್ಕಾಗಿ ಉತ್ಸಾಹಭರಿತ ಯಾರೇ ಕೂಗಡಲಿ ಹಾಡನ್ನು ಹಾಡಿದರು.
ಅದು ಆ ಸಮಯದಲ್ಲಿ ವ್ಯಾಪಕವಾಗಿ ಜನಪ್ರಿಯವಾಯಿತು ಮತ್ತು ಇದು ಅವರ ಅತ್ಯುತ್ತಮ ಹಾಡುಗಳಲ್ಲಿ ಒಂದಾಗಿದೆ ಎಂದು ಪರಿಗಣಿಸಲಾಗಿದೆ. ತಮ್ಮ ವೃತ್ತಿಜೀವನದ ಅವಧಿಯಲ್ಲಿ ರಾಜ್ಕುಮಾರ್ ಕನ್ನಡಿಗರು ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯ ಕುರಿತಾದ ಹಾಡುಗಳನ್ನು ಹಾಡಿದರು ಮತ್ತು ಪ್ರದರ್ಶಿಸಿದರು. ಉದಾಹರಣೆಗೆ ಚಲಿಸುವ ಮೋಡಗಳು ಚಿತ್ರದ ಜೇನಿನ ಹೊಳೆಯೋ, ಜೀವನ ಚೈತ್ರ ಚಿತ್ರದ ಮಾನವನಾಗಿ ಹುಟ್ಟಿದ ಮೇಲೆ ಮತ್ತು ಆಕಸ್ಮಿಕ ಚಿತ್ರದ ಹುಟ್ಟಿದರೆ ಕನ್ನಡ. ಅವರು ಒಂದು ಸಾವಿರ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಆಪರೇಷನ್ ಡೈಮಂಡ್ ರಾಕೆಟ್ ಚಿತ್ರದಲ್ಲಿ "If you come to the tick tick tick" ಎಂಬ ಸಂಪೂರ್ಣ ಇಂಗ್ಲಿಷ್ ಹಾಡನ್ನು ಹಾಡಿದರು. ಎರಡು ಸಾವಿರ ಆರರಲ್ಲಿ ರಾಜ್ಕುಮಾರ್ ನಿಧನರಾದ ನಂತರ ಈ ಹಾಡು ಭಾರತದಲ್ಲಿ ಇಂಟರ್ನೆಟ್ ಮೀಮ್ ಆಯಿತು. ನಂತರದ ವರ್ಷಗಳಲ್ಲಿ ಅವರು ಕೆಲವು ನಟರಿಗೆ ತಮ್ಮ ಧ್ವನಿಯನ್ನು ನೀಡಿದರು ಮತ್ತು ಹಿನ್ನೆಲೆ ಸೋಲೋಗಳನ್ನು ಹಾಡಿದರು. ಮುದ್ದಿನ ಮಾವ ಚಿತ್ರದ ದೀಪಾವಳಿ ದೀಪಾವಳಿ ಹಾಡಿಗೆ ಅವರು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರಿಗೆ ಪ್ಲೇಬ್ಯಾಕ್ ಒದಗಿಸಿದರು. ಇದೊಂದು ಅಪರೂಪದ ಸಂದರ್ಭವಾಗಿತ್ತು. ಅಶ್ವಮೇಧದ ಹೃದಯ ಸಮುದ್ರ ಕಲ್ಕಿ ಮತ್ತು ಓಂನ ಹೇ ದಿನಕರ ಇತರ ನಟರಿಗೆ ರಾಜ್ಕುಮಾರ್ ಅವರು ಮಾಣಿಕ್ಯ ವೀಣೆಯಂತಹ ಕಾಳಿದಾಸ ಶ್ಲೋಕಗಳನ್ನು ಮತ್ತು ಸದಾ ಕಣ್ಣಾಲೆ, ಕಣ್ಣೀರ ಧಾರೆ ಮತ್ತು ಯಾವ ಕವಿಯೂ ನಂತಹ ಗಜಲ್ ಆಧಾರಿತ ಹಾಡುಗಳನ್ನು ಹಾಡಿದ್ದಾರೆ. ಅವರ ಪ್ರಶಸ್ತಿಗಳು ಮತ್ತು ಗೌರವ ಒಂದು ಸಾವಿರ ಒಂಬೈನೂರ ತೊಂಬತ್ತೈದರಲ್ಲಿ ದಾದಾಸಾಹೇಬ್ ಫಾಲ್ಕೆ ಪ್ರಶಸ್ತಿ, ಒಂದು ಸಾವಿರ ಒಂಬೈನೂರ ಎಂಬತ್ಮೂರರಲ್ಲಿ ಪದ್ಮಭೂಷಣ, ಒಂದು ಸಾವಿರ ಒಂಬೈನೂರ ತೊಂಬತ್ತೆರಡರಲ್ಲಿ ಕರ್ನಾಟಕ ರತ್ನ ಹೇಗೆ ಹಲವಾರು ರಾಜ್ಯ ಮತ್ತು ರಾಷ್ಟ್ರೀಯ ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಹನ್ನೆರಡು ಏಪ್ರಿಲ್ ಎರಡು ಸಾವಿರ ಆರರಂದು ರಾಜ್ಕುಮಾರ್ ಅವರು ನಿಧನರಾದರು. ಆದರೆ ಅವರ ಕಲಾ ವೈಭವ ಮತ್ತು ಸಾಧನೆ ಕನ್ನಡ ಸಂಸ್ಕೃತಿಯಲ್ಲಿ ಚಿರಸ್ಮರಣೀಯವಾಗಿ ಉಳಿದಿವೆ. ಡಾಕ್ಟರ್ ರಾಜ್ಕುಮಾರ್ ಅವರು ಕೇವಲ ನಟ ಅಥವಾ ಗಾಯಕರಲ್ಲ, ಅವರು ಕನ್ನಡಿಗರ ಹೃದಯದಲ್ಲಿ ಶಾಶ್ವತವಾಗಿ ಬಾಳುವ ಮಹಾನ್ ವ್ಯಕ್ತಿತ್ವ. ಅವರ ಕಲೆ ಮತ್ತು ಮಾನವೀಯತೆ ಯುವ ಪೀಳಿಗೆಗೆ ಪ್ರೇರಣೆಯಾಗಿ ಉಳಿದಿವೆ. ಕನ್ನಡದ ನಾಡು, ಕನ್ನಡದ ನುಡಿ, ಕನ್ನಡದ ಗರ್ವ ನಮ್ಮ ರಾಜ್ಕುಮಾರ್. ಈ ವಿಡಿಯೋ ಕುರಿತು ನಿಮ್ಮ ಅಮೂಲ್ಯವಾದ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.